ಕೇಣ್ವೇರು ನಂಗಿತ್ತೆ ಮುಟ್ಟ ಜೋಕುಲಾಟಿಗೆ ಎತ್ತನು ಒಲ್ಲ ಪೋದು ಒಲ್ಲ ಮತ ಬರಂದಿತ್ತ ನನ್ನಂಚಾಪುಜಿ ಅಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಾ ಕೊರಿಯರಿಗೆ ಅಂಚ ಆ ಪ್ರಕಾರ ಒಡೆ ಒಡೆ ಲೆಸನ್ ಪೋಡು ಅಡೆಗೆ ಲೆಸಂದೇ ಬೋಡು ಒಡೆ ಒಡೆ ಬುರ್ದು ಬೋಡ ಬುರ್ದೇ ಬೋಡು ಅಂಡ ಆಲ್ಡ ಪಂದು ಬೋಡು ಇಜಡ ಬಯ್ಯ ಬರ್ನಾಗ ಕಣ್ಣು ಕೆಂಪು ಮಲ್ಪೋಲು ಈತ ಮುಟ್ಟ ಸೀದಲ ಕೊಂದು ಪೋಂದಿತ್ತ ನನ್ನ ಅಂಚಾಪುಜಿ ಅಂಚ ಅದು ಧರ್ಮೇಚ ಅಂಚ ಧರ್ಮ ಕಾರ್ಯ ಮಲ್ಪನಾಗ ಅಲ್ನ ಬುರ್ದು ಬೋರೆಜ್ಜಿ ದೇವಸ್ಥಾನ ಪೋನಾಗ ತೀರ್ಥಕ್ಷಯ ಯಾತ್ರೆ ಪೋನಾಗ ಪೂಜೆ ಪುನಸ್ಕಾರ ಮಲ್ಪನಾಗ ಅಲ್ನ ಒಟ್ಟಿಗೆ ಪೊಡಿಗೆ ಈತ ಮುಟ್ಟ ನಾವು ಬ್ರಹ್ಮಚರ್ಯ ಹೊಡಿತ ನನ್ನ ಗೃಹಸ್ಥಾಶ್ರಮದ ಧರ್ಮನ ವರಿಪಾಡು ಬಂದು ಕೇನನ್ವೇರು ಮೇಚ ಅರ್ಥೇಚ ನಾವು ಇತ ಮುಟ್ಟ ದೊಡ್ಡದ ವಿಚಾರ ಎಷ್ಟು ಮಲ್ತ ಮಲ್ತ ಮಲ್ದ ಅಂಚನೆ ಎರಡು ಕೊಡ್ತಾನದಾದನ ಗೊತ್ತಿಜಿ ನನ್ನ ಸುರು ಮಲ್ಪೋಲು ಅಂತ ಕೊಡ್ತಾರದಾದ ಕತೆ ಬ್ಯಾಂಕ್ ಡೇ ತುಂಡು ಬ ಅಂಚನೆ ಡೆಪಾಸಿಟ್ ತುಂಡು ಮಾತ ಕೇಂದ್ರ ಸುರು ಮಲ್ಪೋಲು ಅಂಚನೆ ಅಪ್ಪನಾಗ ಖಾಲಿ ಬೀಗದಾಗ ಆಲ್ಡ ಕೊರ್ಪಿನತ್ತು ಬಕ ಇಲ್ಲದಾಗ್ಲು ಬನ್ಪೇರು ಇತ ಮುಟ್ಟ ಸರಿ ಇತ್ತೆ ಇತ ಪೂರ ಹಾಲು ಬನ್ಯಕನೆ ಕೇನ್ವೇನ್ ಬಂದು ಐಕಲ ಆಸ್ಪದ ಕೊರ್ರೆ ಬಲ್ಲಿ ಅಂಚನೆ ಆಗ್ಲು ಗೃಹಿಣಿಯಾದ ಇಲ್ಲ ಬತ್ತಿ ಗುಲ್ಲಿ ಆಗ್ಲು ಮೈಂಟೆನೆನ್ಸ್ ಮಲ್ಪೋಡು ಗ್ರಾಮಾಂತರಿಯಾದ ಬತ್ತದಾಂಡು ಅಂಚ ಅದು ಆ ಪ್ರಕಾರಡು ಆ ರೀತಿಡು ಆ ದೊಡ್ಡದ ವಿಚಾರ ಗುಟ್ಟು ಮಲ್ಪರೆ ಬಲ್ಲಿ ಅವು ನಿಕುಲ್ ನಿಕುಲೆ ಸರಿ ಮಲ್ತ ನೋಡು ಬುಡುವೇರು ಸೀರೆ ಬಂಗಾರ ಬಿಡು ಪೂಜೆರು ಅಂಚನೆ ವಾರ ವಾರಲೆ ಸಂಬೋಧ ಶಾಪಿಂಗ್ ಮಲ್ಪನ.